ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು. ಈ ಹಾಡನ್ನು ನಾವೆಲ್ಲ ಕೇಳಿದ್ದೀವಿ. ವಸಂತ ಮಾಸದ ಮಹತ್ವವೇ ಅಂತಹದ್ದು. ಈ ಸಮಯದಲ್ಲಿ ಮರ ಗಿಡಗಳು ಹಸಿರಿನಿಂದ ಮೈ ತುಂಬಿಕೊಂಡಿರುತ್ತೆ. ಅರಳಿ ನಿಂತ ಸುಂದರ ಹೂಗಳನ್ನು ಕಣ್ತುಂಬಿಕೊಳ್ಳೋದೇ ಚಂದ. ಇಷ್ಟೆಲ್ಲ ಯಾಕಪ್ಪ ಹೇಳ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ನಾವು ಹೇಳೋ ಭಾರತದ ಈ ಗಿರಿಧಾಮಕ್ಕೆ ಭೇಟಿ ನೀಡಿ ಕಣ್ತುಂಬಿಕೊಳ್ಳಿ.
ವಸಂತ ಮಾಸದ ಮಹತ್ವವೇ ಅಂತಹದ್ದು. ಈ ಸಮಯದಲ್ಲಿ ಮರ ಗಿಡಗಳನ್ನ ನೋಡೋದೇ ಚಂದ. ಅರಳಿ ನಿಂತ ಸುಂದರ ಹೂಗಳನ್ನ ಕಣ್ತುಂಬಿಕೊಳ್ಳೋದು ಇನ್ನೂ ಚಂದ. ವಸಂತ ಕಾಲದಲ್ಲಿ ಟ್ರಿಪ್ ಹೋಗೋದು ಕೂಡ ಒಂದ್ ರೀತಿ ಖುಷಿ ಕೊಡತ್ತೆ. ಆದ್ರೆ ನಿಮ್ಮ ಖುಷಿ ನೀವು ಆಯ್ಕೆ ಮಾಡಿಕೊಳ್ಳುವ ಸ್ಥಳದ ಮೇಲೆ ಅವಲಂಬಿತವಾಗಿರತ್ತೆ. ಯಾಕಂದ್ರೆ ಈ ಸಮಯದಲ್ಲಿ ಕೆಲವೊಂದು ಸ್ಥಳಗಳು ಟ್ರಿಪ್ಗೆ ಹೇಳಿ ಮಾಡಿಸಿದಂತೆ ಇದೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಒಮ್ಮೆ ಈ ಸ್ಥಳಗಳಿಗೆ ಭೇಟಿ ನೀಡಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ಮಾತು ಖಂಡಿತ ನಿಮಗೆ ನಿಜ ಅನ್ಸುತ್ತೆ. ವಸಂತ ಋತುವಿನಲ್ಲಿ ಭಾರತದ ಪ್ರಮುಖ ಗಿರಿಧಾಮಗಳಿಗೆ ಭೇಟಿ ನೀಡಿ. ಕಾಶ್ಮೀರ ಭೂಮಿಯ ಮೇಲಿನ ಸ್ವರ್ಗ. ಕಾಶ್ಮೀರ ಭೂಮಿ ಮೇಲಿನ ಸ್ವರ್ಗ ಎಂದೇ ಹೆಸರಾಗಿದೆ. ವಸಂತ ಋತುವಿನಲ್ಲಿ ನೀವು ಇಲ್ಲಿಗೆ ಭೇಟಿ ನೀಡಿದ್ರೆ ಈ ಮಾತು ಅಕ್ಷರಶಃ ನಿಜ ಅನ್ಸುತ್ತೆ. ಅದರಲ್ಲೂ ನೀವು ಮಾರ್ಚ್ನಿಂದ ಮೇ ಮೊದಲ ವಾರದಲ್ಲಿ ಇಲ್ಲಿಗೆ ಭೇಟಿ ನೀಡಿದ್ರೆ ನಿಮಗೆ ಒಂದು ವಿಭಿನ್ನ ಅನುಭವ ಸಿಗಲಿದೆ. ಆದರೆ ನೀವು ಏಪ್ರಿಲ್ನಲ್ಲಿ ಭೇಟಿ ನೀಡಿದ್ರೆ ಅಲ್ಲಿ ನೀವು ಶ್ರೀನಗರದ ಇಂದಿರಾ ಗಾಂಧಿ ಮೆಮೋರಿಯಲ್ ಟುಲಿಪ್ ಗಾರ್ಡನ್ಗೆ ಭೇಟಿ ನೀಡಿ ಸುಂದರ ಟುಲಿಪ್ ಹೂಗಳ ಸೌಂದರ್ಯವನ್ನ ಆಹ್ಲಾದಿಸಬಹುದು. ಕೇರಳಕ್ಕೆ ದೇವರ ನಾಡು ಎಂದೇ ಹೆಸರು. ಕೇರಳವನ್ನ ದೇವರ ನಾಡು ಅಂತ ಕರೀತಾರೆ. ಕೇರಳದ ಸುಂದರ ಪ್ರಕೃತಿ, ಟೀ ಎಸ್ಟೇಟ್ಗಳಂತೂ ನಿಮಗೆ ಅತ್ಯದ್ಭುತ ಅನುಭವ ನೀಡುತ್ತೆ. ಮುನ್ನಾರ್ ಭಾರತದ ಮಧುಚಂದ್ರ ತಾಣಗಳಲ್ಲಿ ಒಂದು. ಸೊಂಪಾದ ಚಹಾ ತೋಟಗಳನ್ನ ಅನ್ವೇಷಿಸುವ ಮೂಲಕ ನಿಮ್ಮ ಪ್ರಯಾಣ ಪ್ರಾರಂಭ ಮಾಡಿ. ಎರವಿಕುಲಂ ರಾಷ್ಟ್ರೀಯ ಉದ್ಯಾನವನಕ್ಕೆ ಹೋಗೋದನ್ನ ತಪ್ಪಿಸದಿರಿ. ಅಟ್ಟುಕಲ್ ಜಲಪಾತದ ಸುತ್ತಲೂ ಇರುವ ನೈಸರ್ಗಿಕ ಸೌಂದರ್ಯವನ್ನ ಸವಿಯಿರಿ. ಶಿಲ್ಲಾಂಗ್ ಮೇಘಾಲಯ ಪೂರ್ವದ ಸ್ಕಾಟ್ಲೆಂಡ್. ಮೇಘಾಲಯ ಪೂರ್ವದ ಸ್ಕಾಟ್ಲೆಂಡ್ ಎಂದೇ ಜನಪ್ರಿಯವಾಗಿದೆ. ವಿಶೇಷವಾಗಿ ವಸಂತಕಾಲದಲ್ಲಿ ರೋಡೋಡೆಂಡ್ರಾನ್ಗಳು ಮತ್ತು ಆರ್ಕಿಡ್ಗಳು ಅರಳಿ ನಿಂತು ನೋಡುಗರನ್ನ ಸೂಜಿಗಲ್ಲಿನಂತೆ ಆಕರ್ಷಿಸುತ್ತೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಸೋಲೋ ಟ್ರಿಪ್ ಮಾಡೋದಕ್ಕೂ ಕೂಡ ಈ ಸ್ಥಳ ಹೇಳಿ ಮಾಡಿಸಿದಂತಿದೆ. ಕೊಡಗಿನ ಕಾಫಿ ತೋಟಗಳು ಕಣ್ಣುಗಳಿಗೆ ಹಬ್ಬ. ಭಾರತದ ಖ್ಯಾತ ಗಿರಿಧಾಮಗಳಲ್ಲಿ ಕೊಡಗು ಕೂಡ ಒಂದು. ಇಲ್ಲಿನ ಕಾಫಿ ತೋಟಗಳಂತೂ ನಿಮ್ಮ ಕಣ್ಣಿಗೆ ಹಬ್ಬ ಅಂತಾನೆ ಹೇಳಬಹುದು. ಐದು ವರ್ಷಗಳ ಹಿಂದೆ ಕೊಡಗಿನಲ್ಲಿ ಭೂಕುಸಿತ ಉಂಟಾಗಿ ಸಮಸ್ಯೆ ಉಂಟಾಗಿತ್ತು. ಇಷ್ಟಾದರೂ ಈ ಸ್ವರ್ಗಕ್ಕೆ ಬರುವ ಪ್ರವಾಸಿಗರ ಸಂಖ್ಯೆ ಕಡಿಮೆಯಾಗಿಲ್ಲ.
ಕಾಫಿ ಹೂಗಳು ಅರಳುವ ಈ ಸಮಯದಲ್ಲಿ ಒಮ್ಮೆ ಕೂರ್ಗ್ಗೆ ಹೋಗಿ ಬರಬಹುದು. ನೀಲಗಿರಿ ಬೆಟ್ಟಗಳ ನಡುವೆ ಇರುವ ಊಟಿಯುದ್ದಕ್ಕೂ ನೀವು ಟೀ ಎಸ್ಟೇಟ್ ಅಂದವನ್ನ ಸವಿಬಹುದು. ಆರ್ಕಿಡ್, ಗುಲಾಬಿ ಹೂಗಳ ತೋಟದಲ್ಲಿ ನೀವು ಒಂದೊಳ್ಳೆ ಫೋಟೋಶೂಟ್ ಕೂಡ ಮಾಡಬಹುದು. ಇಲ್ಲಿ botanical garden, toy train, Mudumalai national park, stone house ಸೇರಿದಂತೆ ಅನೇಕ ಸ್ಥಳಗಳನ್ನ ನೋಡಬಹುದು. ಡಾರ್ಜಿಲಿಂಗ್ ಹವಾಮಾನವು ಸೌಮ್ಯವಾಗಿರುತ್ತೆ. ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಟೀ ಎಸ್ಟೇಟ್ ಮತ್ತು ಹಿಮಾಲಯದ ವಿಹಂಗಮ ನೋಟಗಳಿಗೆ ಜನಪ್ರಿಯವಾಗಿದೆ. ವಸಂತಕಾಲ ಆಗಮಿಸುತ್ತಿದ್ದಂತೆಯೇ ಅದರ ಸೌಂದರ್ಯ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಹವಾಮಾನ ಸೌಮ್ಯವಾಗಿರುತ್ತೆ. ರೋಡೋಡೆಂಡ್ರಾನ್ಗಳು, ಮ್ಯಾಗ್ನೋಲಿಯಾಗಳು ಸೇರಿದಂತೆ ಅನೇಕ ಹೂಗಳು ಅರಳ್ತವೆ. ಡಾರ್ಜಿಲಿಂಗ್ನಲ್ಲಿ ಪ್ರಶಾಂತ ಮಠಗಳು, ಧ್ಯಾನ ಕೇಂದ್ರಗಳು, ಹಳೆಯ ವಸಾಹತುಶಾಹಿ ಬಂಗಲೆಗಳು ಈಗ ಪಾರಂಪರಿಕ ನಿವಾಸಗಳಾಗಿ ಬದಲಾಗಿವೆ. ಇವೆಲ್ಲವೂ ಸಂದರ್ಶಕರಿಗೆ ಪ್ರಶಾಂತ ಪರಿಸರ ಕಲ್ಪಿಸುತ್ತೆ. ಸುತ್ತಮುತ್ತಲಿನ ಪರ್ವತಗಳು, ಕಣಿವೆಗಳ ಹಸಿರು ದೃಶ್ಯಗಳ ನಡುವೆ ಚಾರಣ ನಿಜಕ್ಕೂ ಮರೆಯಲಾಗದಂತಹ ಅನುಭವ ಉಂಟು ಮಾಡುತ್ತೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.